ನಮಸ್ತೆ. ಕಾರ್ಯಕ್ರಮ ನಿರೂಪಣಾ ತಂತ್ರಗಳು ಮೊದಲನೇ ತರಗತಿಯಲ್ಲಿ ಅನೇಕ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಒಂದು ಕಾರ್ಯಕ್ರಮವನ್ನು ಸರಿಯಾಗಿ ಸಂಘಟಕರು ಯೋಜನೆಯನ್ನು ಹಾಕಿಕೊಂಡು ನಂತರ ಆ ಥರನಾಗಿ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು, ಆಹ್ವಾನ ಪತ್ರಿಕೆ ಹೇಗೆ ಸಿದ್ಧಪಡಿಸುವಂಥದ್ದು, ಹಾಗೆ ಕಾರ್ಯಕ್ರಮದ ಪಟ್ಟಿ ಹೇಗಿರಬೇಕು ಅನ್ನುವಂಥದ್ದು, ಹೀಗೆ ಅನೇಕ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಈಗ ಮುಂದುವರೆದು ಸಭೆಯಲ್ಲಿ ಸ್ವಾಗತ ಕಾರ್ಯಕ್ರಮವನ್ನು ನಡೆಸುವ ವಿಧಾನ. ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ಪ್ರಾರ್ಥನೆಯ ನಂತರ ಸಭೆಯಲ್ಲಿ ಸ್ವಾಗತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಯಾವುದೇ ಕಾರ್ಯಕ್ರಮವಿದ್ದರೂ ಬಂದಿರುವಂಥ ಅತಿಥಿಗಳನ್ನು ಸ್ವಾಗತಿಸೋದು ನಮ್ಮ ಸಂಪ್ರದಾಯ. ಹೀಗಾಗಿ ಸ್ವಾಗತ ಅನ್ನೋದು ಕೇವಲ ಶುಭಾಶಯಗಳ ವಿನಿಮಯ ಅಲ್ಲ. ಅವರು ನಮ್ಮ ಸಭೆಗೆ ಆಗಮಿಸಿರ್ತಾರಲ್ಲ, ಅದಕ್ಕೆ ಶುಭ ಕೋರುವಂಥ ಒಂದು ವಿನಮ್ರತೆ, ಹಾಗೆ ಅದಕ್ಕೊಂದು ಗೌರವ ಅಂತ. ಯಾವಾಗಲೂ ಸ್ವಾಗತ ಭಾಷಣ ಅಥವಾ ಸ್ವಾಗತ ಕಾರ್ಯಕ್ರಮ ಯಾವಾಗ ನಡೀತದೆ ಅಂತಂದರೆ, ಈ ಸಭೆ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಮುಗಿದ ನಂತರ. ಪ್ರಾರ್ಥನೆ ಮುಗಿದ ನಂತರ ಕೆಲವೊಂದು ಸಾರಿ ಸ್ವಾಗತ ಗೀತೆಯನ್ನು ಹಾಡ್ತಾರೆ, ಕೆಲವೊಂದು ಸಾರಿ ಹಾಡುವುದಿಲ್ಲ. ಸಹಜವಾಗಿ ಪ್ರಾರ್ಥನೆ ಮುಗಿದ ನಂತರ ಏನು ಅಂತಂದರೆ ಸ್ವಾಗತ ಒಂದು ಕಾರ್ಯಕ್ರಮ ಇರ್ತದೆ. ಸ್ವಾಗತ ಮಾಡುವವರು ಅಂದರೆ ಹೆಚ್ಚು ಕಡಿಮೆ ಅಲ್ಲಿ ವೇದಿಕೆಯಲ್ಲಿ ಬರುವಂಥವ್ರು ಯಾರಾದರೂ ವ್ಯಕ್ತಿ ಆಗಿರ್ಬೋದು ಅಥವಾ ಇಲ್ಲಿ ನಿರೂಪಣೆ ಮಾಡ್ತಿರುವಂಥ ವ್ಯಕ್ತಿನೇ ಆಗಿರ್ಬೋದು. ಆ ಸ್ವಾಗತ ಮಾಡ್ತಿರ್ಬೇಕಾದ್ರೆ ಅನೇಕ ತಿಳಿಯಬೇಕಾದಂಥ ಅಂಶಗಳನ್ನು ನಾವು ಗಮನಿಸಬೇಕಾದಂಥ ಅಂಶಗಳು ಏನು ಅಂತಂದರೆ, ಸಭ್ಯ ಮತ್ತು ವಿನಯಶೀಲ ನಡತೆ ಇರುವುದು ಅವಶ್ಯಕತೆ. ಅಂದರೆ ನಾವು ಬಹಳಷ್ಟು ಗೌರವಪೂರ್ವಕವಾಗಿ ಇರಬೇಕು ಅಂತ. ಮುಖ್ಯ ಅತಿಥಿ, ವೇದಿಕೆಯ ಗಣ್ಯರು ಮತ್ತು ಪ್ರೇಕ್ಷಕರನ್ನು ಮುಂಚಿತವಾಗಿ ತಿಳಿದುಕೊಳ್ಳೋದು. ಸ್ವಾಗತವನ್ನು ಮಾಡ್ತಿರ್ಬೇಕಾದ್ರೆ ಇದು ಬಹಳಷ್ಟು ಮುಖ್ಯ. ಯಾರು ವೇದಿಕೆಯಲ್ಲಿರುವಂಥ ವ್ಯಕ್ತಿಗಳು ಯಾರ್ಯಾರು ಯಾವ ಸ್ಥಾನವನ್ನು ಅಲಂಕರಿಸಿದ್ದಾರೆ ಅಂತ, ಅಂದರೆ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳ್ಯಾರು, ಉಪಸ್ಥಿತಿ ಯಾರು, ಹಾಗೆ ಆ ಕಾರ್ಯಕ್ರಮದ ಅಧ್ಯಕ್ಷರು ಯಾರು, ಹಾಗೆ ಬಂದಂಥ ಪ್ರೇಕ್ಷಕರಾಗಿರ್ಬೋದು, ಹೀಗೆ ಎಲ್ಲರ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಬೇಕಾಗಿರುವಂಥದ್ದು ಅವಶ್ಯಕತೆ ಇದೆ. ಹಾಗೆ ಕಾರ್ಯಕ್ರಮದ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳೋದು, ಇದು ಯಾವ ಕಾರ್ಯಕ್ರಮ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು.
ಪರಿಣಾಮಕಾರಿ ಸ್ವಾಗತ ಭಾಷಣವನ್ನು ತಯಾರಿಸುವಂಥದ್ದು. ಅದರಲ್ಲಿ ಕೆಲವೊಂದಿಷ್ಟು ಕೋಟ್ಸ್ ಅಂತ ಹೇಳ್ತೇವಲ್ಲ, ಹಾಗೆ ಅವಶ್ಯಕತೆ ಇದ್ದಲ್ಲಿ, ಅತಿ ಆಗಬಾರ್ದು, ಆ ರೀತಿ ಬಳಸ್ಕೊಳ್ಳುವಂಥದ್ದು. ಆ ರೀತಿ ಪರಿಣಾಮಕಾರಿಯಾದಂಥ ಸ್ವಾಗತವನ್ನು ಮಾಡಬೇಕು. ಎಲ್ಲ ಅತಿಥಿಗಳು ಮತ್ತು ಗಣ್ಯರನ್ನ ಉತ್ಸಾಹದಿಂದ ಸ್ವಾಗತಿಸೋದು. ಯಾವಾಗಲೂ ಸ್ವಾಗತ ಅಂದರೆ ನಾವು ಆ ಮುಖದಲ್ಲಿ ಮಂದಹಾಸ, ಲವಲವಿಕೆಯನ್ನು ಕಾಣ್ ಇವ್ರು ಯಾಕಾದರೂ ಬಂದರು ಅನ್ನೋ ರೀತಿ ಇರಬಾರ್ದು ನಮ್ಮ ಸ್ವಾಗತ ಭಾಷಣ. ನಾವು ಲವಲವಿಕೆಯಿಂದ, ಉತ್ಸಾಹದಿಂದ ಅವರನ್ನು ಸ್ವಾಗತಿಸ್ಕೊಂಡಾಗ ಅವ್ರಿಗೂ ಒಂದು ರೀತಿ ಉತ್ಸಾಹ ಸಿಗ್ತದೆ ಅಂತ. ಅನಗತ್ಯ ವಾಕ್ಯಗಳನ್ನು ತೆಗೆದುಹಾಕುವ ಮೂಲಕ ಭಾಷಣವನ್ನು ಸಂಕ್ಷಿಪ್ತ ಮತ್ತು ಸಾಂದ್ರಗೊಳಿಸುವುದು. ಭಾಷಣವನ್ನೇ ಅರ್ಧ ಅರ್ಧ, ಸ್ವಾಗತ ಭಾಷಣವನ್ನೇ ನಾವು ಅರ್ಧ ಗಂಟೆನೋ ಪುಟಗಟ್ಟಲೆನೋ ಹೇಳಿಬಿಟ್ರೆ ವೇದಿಕೆ ಮೇಲಿರುವಂಥವ್ರಿಗೂ ಆಗಿರ್ಬೋದು, ಪ್ರೇಕ್ಷಕರಿಗೂ ಆಗಿರ್ಬೋದು, ಬಹಳಷ್ಟು ಬೇಜಾರಾಗ್ಬಿಡ್ಬೋದು. ಯಾಕಂದರೆ ಕಾರ್ಯಕ್ರಮದ ಪ್ರಾರಂಭ ಇರ್ತದೆ ಇದು. ಹೀಗಾಗಿ ಚಿಕ್ಕದಾಗಿಯೂ ಚೊಕ್ಕದಾಗಿಯೂ ಕೂಡ ಏನು ಅಂದರೆ ಆ ಸ್ವಾಗತ ಭಾಷಣ ಇರಬೇಕು. ಅಲ್ಲಿ ಅವಶ್ಯಕತೆ ಇಲ್ಲದೆ ಇರುವಂಥ ವಾಕ್ಯಗಳನ್ನು ತೆಗೆದು ಹಾಕಬೇಕು ಅಂತ. ಸಂದರ್ಭಕ್ಕೆ ತಕ್ಕಂತೆ ಸೂಕ್ತವಾದ ಸೂಚನೆಗಳನ್ನು ಸೂಕ್ಷ್ಮವಾಗಿ ನಿವೇದಿಸುವುದು. ಸ್ವಾಗತವನ್ನು ಮಾಡ್ತಿರ್ಬೇಕಾದ್ರೆ ಪ್ರೇಕ್ಷಕರು ಕೆಲವೊಂದು ಸತಿ ಸ್ತಬ್ಧವಾಗಿ ಕೂತಿರ್ತಾರೆ. ಆವಾಗ ಅವ್ರಿಗೆ ಹೇಳಬೇಕು, ಚಪ್ಪಾಳೆ ಮೂಲಕ ಮುಖ್ಯ ಅತಿಥಿಗಳನ್ನು ಸ್ವಾಗತಿಸೋಣ ಅಂತ ಸೂಚನೆಗಳನ್ನು ಪ್ರೇಕ್ಷಕರಿಗೂ ಕೂಡ ಕೊಡ್ತಾ ಇರಬೇಕು. ಆ ರೀತಿ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡಬೇಕು ಅಂತ. ಕಾರ್ಯಕ್ರಮದ ಸಮಯವನ್ನು ಪರಿಪಾಲನೆ ಮಾಡುವುದು, ಇದು ಬಹಳಷ್ಟು ಮುಖ್ಯ. ಸಮಯ ಮೀರಿ ಹೋಯಿತು ಅಂದರೆ ಎಂಥವರಿಗೂ ಕೂಡ ಬೇಜಾರಾಗುವಂಥದ್ದು ಕಾರ್ಯಕ್ರಮದ ಬಗ್ಗೆ. ಹೀಗಾಗಿ ಸಮಯ ಬಹಳಷ್ಟು ಮುಖ್ಯ. ಕೊನೆಗೆ ವೇದಿಕೆ ಮೇಲಿರುವ ಗಣ್ಯರಿಗೂ ಹಾಗೆ ನೆರೆದ ಸಭಿಕರಿಗೂ ವಂದನೆಗಳನ್ನು ಸಲ್ಲಿಸೋದು ಕಡ್ಡಾಯವಾಗಿರ್ತದೆ. ಹೇಗೆ ನಾವು ಮುಖ್ಯ ಅತಿಥಿಗಳನ್ನು, ಉಪಸ್ಥಿತಿ ಇರುವಂಥವ್ರನ್ನ, ಅಧ್ಯಕ್ಷರನ್ನ ಎಲ್ಲ ಸ್ವಾಗತಿಸ್ತೀವೋ, ಆ ಕಾರ್ಯಕ್ರಮದ ಕೇಂದ್ರ ಬಿಂದುಗಳೇ ಕಾರ್ಯಕ್ರಮ ಯಾವುದಿರ್ತದೆ ಅನ್ನೋದ್ರ ಮೇಲೆ. ಈ ಶಾಲೆ ಕಾಲೇಜಕ್ಕೆ ಇತ್ತು ಅಂದರೆ ಅಲ್ಲಿ ಕೇಂದ್ರ ಬಿಂದುಗಳು ವಿದ್ಯಾರ್ಥಿಗಳಾಗಿರ್ತಾರೆ. ಯಾವ್ದಾದ್ರು ಸಾರ್ವಜನಿಕ ಸಭೆ ಸಮಾರಂಭಗಳಿತ್ತು ಅಂದರೆ ಅಲ್ಲಿ ಜನರು ಕೇಂದ್ರ ಬಿಂದುಗಳಾಗಿರ್ತಾರೆ. ಕೊನೆಗೆ ನಾವು ಅವರನ್ನು ಕೂಡ ಸ್ವಾಗತ ಮಾಡೋದಿಲ್ಲಿ ಬಹಳಷ್ಟು ಮುಖ್ಯ ಆಗ್ತದೆ. ಕೇವಲ ವೇದಿಕೆ ಮೇಲಿರೋರಲ್ಲ, ವೇದಿಕೆ ಮುಂಭಾಗದಲ್ಲಿರೋರನ್ನು ನಾವು ಸ್ವಾಗತಿಸಬೇಕು ಅನ್ನುವಂಥದ್ದನ್ನು ತಿಳ್ಕೊಬೇಕು. ಇನ್ನು ನಿರೂಪಣಾ ಕಲೆ ಮತ್ತು ಸಂಘಟನೆ. ನಿರೂಪಣೆಯೂ ಕೂಡ ಕಾರ್ಯಕ್ರಮದ ಅರ್ಧ ಯಶಸ್ಸು ಬರೋದೇ ನಿರೂಪಣೆಯಲ್ಲಿ. ಹೀಗಾಗಿ ಆ ನಿರೂಪಣೆ ಕಲೆ ಹೇಗಿರಬೇಕು, ಸಂಘಟನೆ ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ನಮ್ಮ ನಾಡಿನ ಸಂಸ್ಕೃತಿಯನ್ನು ಹೆಚ್ಚಾಗಿ ಅನಾವರಣಗೊಳಿಸೋದೇ ಯಾವುದು ಅಂದ್ರೆ ವೇದಿಕೆ ಕಾರ್ಯಕ್ರಮಗಳು ಅಂತ ಹೇಳ್ಬೋದು. ನಾವು ಯಾವಾಗಲೂ ನೋಡ್ತೀವಿ, ರಾಜಕೀಯ ಕಾರ್ಯಕ್ರಮಗಳಿರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಅಥವಾ ಶಾಲಾ ಕಾಲೇಜು ಸಮಾರಂಭ. ಬಹಳಷ್ಟು ಜನರು ಕುತೂಹಲದಿಂದ ಆ ಶಾಲಾ ಕಾಲೇಜು ಇತ್ತಂದ್ರೆ ಅಲ್ಲಿ ಬಂದಂಥ ಪಾಲಕರು ಕೂಡ ಬಹಳಷ್ಟು ಆಸಕ್ತಿಯನ್ನು ಹೊಂದಿರ್ತಾರೆ. ಯಾಕಂದ್ರೆ ನಾವು ಅದನ್ನು ಅಲ್ಲಿ ಲೈವ್ ಆಗಿ ನೋಡ್ತಾ ಇರ್ತೀವಿ. ಆದ್ದರಿಂದ ಬಹಳಷ್ಟು ಎಕ್ಸ್ಪೆಕ್ಟೇಷನನ್ನು, ಬಹಳಷ್ಟು ನಿರೀಕ್ಷೆಯನ್ನು ಅಲ್ಲಿರುವಂಥ ಪ್ರೇಕ್ಷಕರು ಹೊಂದಿರ್ತಾರೆ. ಹೀಗಾಗಿ ಬಹಳ ವೇದಿಕೆ ಕಾರ್ಯಕ್ರಮ ನಮ್ಮ ದೇಶದ ಸಂಸ್ಕೃತಿಯನ್ನು ಅಲ್ಲಿ ಅನಾವರಣಗೊಳಿಸುವಂಥದ್ದು.
ಇಂಥ ವೇದಿಕೆ ಕಾರ್ಯಕ್ರಮವನ್ನು ಸಹೃದಯರಿಗೆ ಮುಟ್ಟೋ ಹಾಗೆ, ಅಂದರೆ ಪ್ರೇಕ್ಷಕರಿಗೆ ಮುಟ್ಟೋ ಹಾಗೆ ಕಾರ್ಯಕ್ರಮವನ್ನು ಸಂಘಟನೆ ಮಾಡೋದು ಬಹಳಷ್ಟು ಮುಖ್ಯ ಅಂತ. ಯಾಕಂದರೆ ಒಂದು ಯಾವುದೇ ವೇದಿಕೆ ಕಾರ್ಯಕ್ರಮ ಅಂದರೆ ಅಲ್ಲಿ ಪ್ರೇಕ್ಷಕರು ಸೇರೋದು ಬಹಳಷ್ಟು ಸಹಜ. ದಾರಿ ಹೋಕರು ಕೂಡ ಅಥವಾ ಶಾಲೆ ಕಾಲೇಜು ಯುವ ಸಂಘ ಅಥವಾ ದೇವಸ್ಥಾನ ಯಾವುದೇ ಕಾರ್ಯಕ್ರಮ ಇದ್ದರೂ ಜನ ಹಾದು ಹೋಗ್ಬೇಕಾದ್ರೆ ಒಂದು 5 ನಿಮಿಷ ನಿಂತು ಹೋಗ್ತಾರೆ, ಏನು ನಡೆದದ ಅಂತ ಹೇಳಿ. ಹೀಗಾಗಿ ಏನೇ ಇದ್ದರೂ ನಮ್ಮ ಎಲ್ಲ ಅಗತ್ಯ ಕೆಲಸಗಳನ್ನು ಬದಿಗೊತ್ತಿ ಕಾರ್ಯಕ್ರಮವನ್ನು ನಾವು ವೀಕ್ಷಿಸ್ತೀವಿ. ಎಲ್ಲೋ ಹೊಂಟಿದ್ರೂ ಕೂಡ ಏನೋ ಚಂದ ಕಾರ್ಯಕ್ರಮ ನಡೆದದ ಅಂತ ಹೇಳಿ ಜನ ಒಂದು 5 ನಿಮಿಷ ನಿಂತು ನೋಡಿ ಹೋಗ್ತಾರೆ. ಆದ್ದರಿಂದ ಅದು ಸೆಳೆಯೋದು ಹೇಗಂದ್ರೆ ಮಾತನಾಡುವಂಥ ಒಂದು ಕಲೆಯಿಂದ. ಇದು ಎಲ್ರಿಗೂ ಬರೋದಿಲ್ಲ ಮಾತನಾಡುವಂಥ ಕಲೆ, ಆದರೆ ಅದನ್ನು ಬಂಡವಾಳವಾಗಿ ಮಾಡಿಕೊಂಡು ಬದುಕು ಕಟ್ಟಿಕೊಂಡವರು ಇದ್ದಾರೆ. ಅಂದರೆ ಮಾತನ್ನು ಬಂಡವಾಳವಾಗಿ ಮಾಡಿಕೊಂಡು, ಬಂಡವಾಳ ಅಂದರೆ ದುರುಪಯೋಗ ಅಂತ ಅಲ್ಲ ಇಲ್ಲಿ, ಬದಲಾಗಿ ಆ ಮಾತಿನ ಕಲೆಯ ಮೂಲಕ ತಮ್ಮ ಬದುಕನ್ನು ಕಟ್ಕೊಂಡಂಥವ್ರು ಇದ್ದಾರೆ. ಈಗ ನಾವು ಕರ್ನಾಟಕದಲ್ಲೇ ನೋಡಬೇಕು ಅಂದರೆ ಹೋದ ವರ್ಷ ಮರೆಯಾದಂಥ ಖ್ಯಾತ ನಿರೂಪಕಿ ಅಪರ್ಣಾ ಅವರಾಗಿರ್ಬೋದು. ಮಾತಾಡ್ತಿರ್ಬೇಕಾದ್ರೆ ಎಷ್ಟು ಚಂದ ಕೇಳಬೇಕು ಅಂತ ಅನ್ನಿಸ್ತಿತ್ತು ಅವ್ರ ಮಾತುಗಳನ್ನು. ಹಾಗೆ ಇವತ್ತಿನ TV ಆ್ಯಂಕರ್ಗಳು ಸ್ವಲ್ಪ ಅತಿರೇಕ ಅಂತ ಅನಿಸಿದ್ರು ಪರವಾಗಿಲ್ಲ, ಅನುಶ್ರೀ ಆಗಿರ್ಬೋದು, ಸೃಜನ್ ಲೋಕೇಶ್ ಆಗಿರ್ಬೋದು, ಅಕುಲ್ ಬಾಲಾಜಿ, ಆನಂದ್, ಮಾಸ್ಟರ್ ಆನಂದ್, ಹೀಗೆ ಸಾಕಷ್ಟು ಜನ ಇದ್ದಾರೆ. ಇವ್ರು ಹೊರತುಪಡಿಸಿನೂ ಒಳ್ಳೆ ಒಳ್ಳೆ ನಿರೂಪಕರು ಇದ್ದಾರೆ. ಇವ್ರಿಗೆಲ್ಲ ಇವ್ರಿಗೆ ಬದುಕನ್ನು ಕಟ್ಕೊಂಡಿದ್ದು ಹೆಂಗಂದ್ರೆ ಕೇವಲ ನಿರೂಪಣೆಯಿಂದನೇ. ನಾವೇನು ಈ ಅನುಶ್ರೀ ಅಥವಾ ಆನಂದ್ ಇವರೆಲ್ಲ ಹೇಳ್ತೀವಲ್ಲ, ಒಂದೊಂದು ಎಪಿಸೋಡಕ್ಕೆ ಒಂದೊಂದು ಲಕ್ಷ ರೂಪಾಯಿ ತಗೊಳ್ಳುವಷ್ಟು ಇವತ್ತು ಆ ಕಾರ್ಯಕ್ರಮ ನಿರೂಪಣೆಯನ್ನು ಮಾಡ್ತಾರೆ. ಕೇವಲ ವಾರದಲ್ಲಿ 2 ದಿವಸ ಬಂದರೂ ಕೂಡ 2ರಿಂದ 3 ಲಕ್ಷ ರೂಪಾಯಿ ಗಳಿಸುವಷ್ಟು ಅವರೇನು ಅಂತಂದರೆ ಆ ನಿರೂಪಣೆಯನ್ನು ಕರಗತ ಮಾಡ್ಕೊಂಡಿದ್ದಾರೆ. ಕೇವಲ ಅಲ್ಲಿ ಬೇಕಾಗಿರೋದೇನು ಅಂದರೆ ನಮ್ಮ ಮಾತು. ಆ ಮಾತುಗಳನ್ನು ನಾವು ಹೇಗೆ ನಿರೂಪಣೆ ಮೂಲಕ ಹೇಳ್ತೀವೋ ಅದು ಬಹಳಷ್ಟು ಮುಖ್ಯ ಆಗ್ತದೆ. ಹೀಗಾಗಿ ಎಷ್ಟೋ ಜನ ಬದುಕು ಕಟ್ಕೊಂಡಿದ್ದಾರೆ, ಇವರಷ್ಟೇ ಅಂತಲ್ಲ. ಈ ಅಭ್ಯಾಸವನ್ನು ಸೂಕ್ತ ರೀತಿಯಲ್ಲಿ ಬಳಸ್ಕೊಂಡ್ರೆ ವಿದ್ಯಾರ್ಥಿಗಳು ಕೂಡ ಒಂದು ಒಳ್ಳೆಯ ಸ್ಥಾನವನ್ನು ಪಡಿಬಹುದು ಅಂತ. ಅಂದರೆ ನಮ್ಮ ವಿದ್ಯಾರ್ಥಿಗಳಿಗೂ ಎಷ್ಟೋ ಸತಿ ಪ್ರತಿಭೆ ಇರ್ತದೆ, ತಿಳುವಳಿಕೆ ಇರ್ತದೆ, ಜ್ಞಾನ ಇರ್ತದೆ, ಆದರೆ ಮಾತನಾಡುವಂಥ ಶೈಲಿ ಗೊತ್ತಿರೋದಿಲ್ಲ ಅಥವಾ ವೇದಿಕೆ ಭಯ ಇರ್ತದೆ. ಅದಕ್ಕೆ ಅದನ್ನೆಲ್ಲ ಮರೆತು ವಿದ್ಯಾರ್ಥಿಗಳು ಕೂಡ ಮುಂದೆ ಬರಬೇಕು, ವೇದಿಕೆಯನ್ನು ಹತ್ತಬೇಕು, ಮಾತಾಡಬೇಕು ಅಂದಾಗ ಒಬ್ಬ ಒಳ್ಳೆ ಮಾತುಗಾರ ಆಗಲಿಕ್ಕೆ ಸಾಧ್ಯ ಇದೆ. ನಾವು ವೇದಿಕೆ ಕಾರ್ಯಕ್ರಮ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಕೊನೆಗೆ ನಮ್ಮ ವಿಷಯಗಳನ್ನು ಸಮರ್ಥವಾಗಿ ಹೇಳುವಷ್ಟರ ಮಟ್ಟಿಗಾದರೂ ನಮ್ಮಲ್ಲಿ ಆ ಮಾತಿನ ಚಾತುರ್ಯತೆ ಇರಬೇಕು ಅಂತ. ಅದಕ್ಕೆ ಗಾದೆನೇ ಹೇಳ್ತಾರೆ, ಮಾತು ಬಲ್ಲವರಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳಿ. ಹೀಗೆ ಮಾತೆಲ್ಲವನ್ನು ಕಲಿಸ್ಕೊಡ್ತದೆ ಅಂತ. ವಾಕ್ಚಾತುರ್ಯವನ್ನು ಬಂಡವಾಳ ಮಾಡಿಕೊಂಡು ಕಾರ್ಯಕ್ರಮ ನಿರೂಪಣೆ ಮಾಡೋದನ್ನು ಕಲಿತ್ರೆ ಅನೇಕ ಕ್ಷೇತ್ರಗಳಲ್ಲಿ ನಾವು ಬೇಡಿಕೆಯನ್ನು ಪಡಿಬೋದು ಅಂತ. ಕೇವಲ ಮಾತು ಅನ್ನೋದು ಕೇವಲ ಆ್ಯಂಕರಿಂಗ್ ಅಥವಾ ನಿರೂಪಣೆಗೆ ಏನು ಸಂಬಂಧಪಟ್ಟಂಥ ವಿಷಯ ಅಷ್ಟೇ ಅಲ್ಲ, ಬದಲಾಗಿ ನಾವು ಅನೇಕ ನ್ಯೂಸ್ ಚಾನಲ್ಗಳಲ್ಲೂ ಕೆಲಸ ಮಾಡ್ಬೋದು, ಪತ್ರಿಕೆಗಳಲ್ಲೂ ಕೆಲಸ ಮಾಡ್ಬೋದು. ಮಾತು ಬಂದಂಗೆ ಬಂದಂಗೆ ಬರಹನೂ ಬಂದೇ ಬರುತ್ತದೆ, ಓದ್ತಾ ಹೋಗಂಗೆ, ಅಭ್ಯಾಸ ಮಾಡ್ತಾ ಹೋದಂಗೆ. ಹಿಂಗಾಗಿ ಸಾಕಷ್ಟು ಕ್ಷೇತ್ರಗಳು ನಮ್ಮನ್ನು ಕೈ ಬೀಸಿ ಕರಿಬಹುದು ಅಂತ. ಆವಾಗ ನಾವು ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಸಬೇಕು ಅಂದ್ರೆ ಅದಕ್ಕೆ ನಿರೂಪಣೆಯೇ ಮುಖ್ಯ. ಹೀಗಾಗಿ ಒಂದು ಕಾರ್ಯಕ್ರಮದ ಜೀವಾಳ ಯಾವುದು ಅಂದ್ರೆ ನಿರೂಪಣೆ. ಅಲ್ಲಿ ವ್ಯಕ್ತಿಯ ವ್ಯಕ್ತಿತ್ವದಷ್ಟೇ ಅವರ ಉಚ್ಚಾರ ಆಗಿರ್ಬೋದು, ಅವರ ಕಂಠ ಆಗಿರ್ಬೋದು, ನಿರೂಪಣೆ ಶೈಲಿ ಆಗಿರ್ಬೋದು, ಇವೆಲ್ಲವೂ ಕೂಡ ಬಹಳಷ್ಟು ಅಲ್ಲಿ ಪ್ರಮುಖ ಆಗ್ತವೆ ಅಂತ. ಇತ್ತೀಚಿನ ದಿನಮಾನಗಳಲ್ಲಿ ಕಾರ್ಯಕ್ರಮ ನಿರೂಪಕರಿಗಂತೂ ಸಾಕಷ್ಟು ಅವಕಾಶಗಳಿವೆ. ಕಾರಣ ಇವತ್ತು TV ಮಾಧ್ಯಮಗಳಲ್ಲಿ ರಿಯಾಲಿಟಿ ಶೋಗಳು ಭಾಳಷ್ಟು ನಡೀತಾ ಇರುವಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ವಿ. ಹೀಗಾಗಿ ಉತ್ತಮ ಮಾತುಗಾರರಿಗೆ ಒಳ್ಳೆಯ ಅವಕಾಶಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತವೆ. TVಯಲ್ಲಿ ಕಾಣಿಸ್ಕೋಬೇಕು ಅನ್ನುವಂಥ ಹಂಬಲ ಇರುವಂಥವ್ರು ಒಳ್ಳೆಯ ನಿರೂಪಣಾ ಶೈಲಿ, ಭಾಷೆ ಬಗ್ಗೆ ಒಂದು ಸ್ವಲ್ಪ ಪ್ರಭುತ್ವವನ್ನು ಬೆಳೆಸ್ಕೊಂಬಿಟ್ರೆ ಸಾಕು. ಹಾಗಾದ್ರೆ ಇವೆಲ್ಲ ಹೆಂಗೆ ಸಿಗ್ತಾವ ಅಂದ್ರೆ, ನಾವು ಶಾಲೆ ಕಾಲೇಜುಗಳಲ್ಲಿ ಭಾಷಣ, ಸಂವಾದ, ಡಿಬೇಟು ಇಂಥವೆಲ್ಲ ಇದ್ದಾಗ ಭಾಗವಹಿಸ್ಬೇಕು. ಆದರೆ ನಾವೆಷ್ಟೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸ್ತಾರೆ, ವಿದ್ಯಾರ್ಥಿಗಳು ಭಾಗವಹಿಸೋದಂತೂ ಭಾಳ ವಿರಳ. ಸುಮ್ಮನೆ ಹಿಂದ್ಗಡೆ ಕೂತು ಮಾತಾಡೋರ ಬಗ್ಗೆ ಒಂದಿಷ್ಟು ಕಮೆಂಟ್ಗಳನ್ನು ಪಾಸ್ ಮಾಡ್ತಾರೆ ಹೊರತು ತಾವು ಎಂದೂ ವೇದಿಕೆಗೆ ಹತ್ತೋದಿಲ್ಲ, ಮಾತನಾಡುವಂಥ ಧೈರ್ಯ ಮಾಡೋದಿಲ್ಲ. ಆದ್ದರಿಂದ ವಿದ್ಯಾರ್ಥಿನೂ ಆಗಿರ್ಬೋದು, ವಿದ್ಯಾರ್ಥಿನಿನೂ ಆಗಿರ್ಬೋದು, ಇಂಥ ಕಾಲೇಜಿನ ಭಾಷಣ ಸಂವಾದಗಳಲ್ಲಿ ಭಾಗವಹಿಸ್ತಾ ಇರಬಹುದು. ಆ ಮಾತೇ ನಿಮ್ಗೆ ಒಂದು ದಿವ್ಸ ಮುಂದೇನು ಅಂದರೆ ನಿಮ್ಗೊಂದು ಉದ್ಯೋಗವನ್ನು ಕೊಡಿಸ್ಕೊಡ್ಬೋದು. ಹಾಗಾಗಿ ನಿರೂಪಣಾ ಶೈಲಿಯನ್ನು ಬೆಳೆಸ್ಕೋಬೇಕಾಗಿದ್ದು ಭಾಳಷ್ಟು ಮುಖ್ಯ. ನಿರೂಪಣಾ ಶೈಲಿ ಮಾತಿನ ಮೇಲೆ ನಿಯಂತ್ರಣ ಸಾಧಿಸೋದಕ್ಕೆ ಸಮಯ ಮೀರದೆ ಮಾತನಾಡುವಂಥ ವಿಧಾನವನ್ನು ಕಲಿಬೇಕಂದ್ರೆ ನಮಗೇನು ಭಾಳ ಖರ್ಚು ಬೇಕಾಗಿಲ್ಲ. ಇದ್ರ ಬಗ್ಗೆ ಒಂದಿಷ್ಟು ಕೆಲವೊಂದು ಸಂಸ್ಥೆಗಳು ನಮಗೆ ತರಬೇತಿಯನ್ನು ನೀಡ್ತವೆ. ಹೇಗೆ ಅಂದರೆ ನಾವು ಹೇಗೆ ಆ್ಯಂಕರಿಂಗ್ ಮಾಡಬೇಕು, ನಿರೂಪಣೆಯನ್ನು ಹೇಗೆ ಮಾಡಬೇಕು ಅಂತ. ಇವತ್ತೇ ಜಗತ್ತಿನಲ್ಲಿ ನಾವೇ ಕಲಿಯಂಗಿಲ್ಲ, ಕಲಿಯೋದಕ್ಕೆ ವಿಷಯಗಳು ಸಾಕಷ್ಟಿವೆ. ನಾವು ಸಾಕಷ್ಟು ಮೊಬೈಲನ್ನು ಬಳಸಿ ನಮ್ಮ ಸಮಯನ ಹಾಳು ಮಾಡ್ತೀವಿ ಹೊರತು ಬೇರೆ ಬೇರೆ ವಿಷಯಗಳಿವೆ ಸಾಕಷ್ಟು ಕಲಿಯೋದಕ್ಕೆ. ಹೀಗಾಗಿ ಅಂಥವುಗಳನ್ನೆಲ್ಲ ನಾವು ಸದುಪಯೋಗ ಮಾಡ್ಕೋಬೇಕು. ಜೊತೆಗೆ TV reality show, ಆ್ಯಂಕರ್ಗಳಿಗೆ ಪ್ರತ್ಯೇಕ ತರಬೇತಿ, ಸಾಕಷ್ಟು ಕೋರ್ಸ್ಗಳಿವೆ. ಆ ಕುರಿತು ಆನ್ಲೈನು, ಯೂಟ್ಯೂಬ್ನಲ್ಲಿ ನಾವು ಬೇಕಾದಷ್ಟು ಮಾಹಿತಿಗಳನ್ನು ಕಲೆ ಹಾಕ್ಬೋದು. ಅಥವಾ ಯೂಟ್ಯೂಬ್ಗಳಲ್ಲಿ ಬರುವಂಥ ಆ ತರಬೇತಿಯನ್ನು ನೋಡಿನೂ ನಾವೇನು ಅಂದರೆ ಕಲ್ಕೋಬಹುದು. ಇನ್ನೊಬ್ಬ ಉತ್ತಮ ನಿರೂಪಕನ ಜವಾಬ್ದಾರಿ ಆರಂಭದಲ್ಲಿ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸೋದು, ಎಲ್ರಿಗೂ ಪ್ರೀತಿಯಿಂದ ವರ್ತಿಸೋದು, ಕಾರ್ಯಕ್ರಮದ ವಿಷಯ ವಿವರಣೆಯನ್ನು ಹಂಚ್ಕೊಳ್ಳೋದು, ಅಂದರೆ ಕಾರ್ಯಕ್ರಮ ಯಾವ ರೀತಿ ಇರ್ತದೋ ಅದನ್ನು. ಹಾಗೆ ವೇದಿಕೆ ಖಾಲಿಯಾಗದಂತೆ ಮಾತಿನ ಚಮತ್ಕಾರತೆಯಿಂದಲೇ ಕಾರ್ಯಕ್ರಮವನ್ನು ನಿರ್ವಹಿಸೋದು. ನಮ್ಮ ಮಾತಿಗೆ ಎಲ್ಲರೂ ಬೇಜಾರಾಗಿ ಎದ್ದು ಹೋಗೋ ಹಂಗಿರಬಾರ್ದು, ನಮ್ಮ ಮಾತುಗಳನ್ನು ಆಕರ್ಷಿಸ್ತಾ ಇರಬೇಕು ಅಂತ.
ಹೀಗಾಗಿ ಒಬ್ಬ ಕಾರ್ಯಕ್ರಮ ನಿರೂಪಕನಿಗೆ ಬಹಳಷ್ಟು ಪೂರ್ವ ತಯಾರಿ ಇರ್ತದೆ. ಯಾಕಂದರೆ ಒಂದು ಕಾರ್ಯಕ್ರಮದ ಆಗುಹೋಗುಗಳ ಸಮಗ್ರ ಅರಿವು ನಿರೂಪಕನಿಗಿರಬೇಕು. ನಾನು ಹಿಂದೆನೂ ಹೇಳಿದ ತರಗತಿಯಲ್ಲಿ ಮಧ್ಯ ಏನಾದರೂ ಒಂದೇನಾದರೂ ಹಾರವನ್ನು ಹಾಕುವಂಥದ್ದು ಅಥವಾ ಏನೋ ಒಂದು ಬಹುಮಾನವನ್ನು ಘೋಷಿಸುವಂಥದ್ದು ತತ್ಕ್ಷಣ ಸಂದರ್ಭದಲ್ಲಿ ಮಾಡಬೇಕಾದಂಥ ಸಂದರ್ಭ ಇದ್ದರೂ ಅದನ್ನು ನಿಭಾಯಿಸಿ ಮಾಡುವಂಥ ಶಕ್ತಿ ಏನು ಅಂತಂದರೆ ಅಲ್ಲಿ ಆ ನಿರೂಪಕರಿಗೆ ಇರಬೇಕು ಅಂತ. ಇನ್ನು ಬಹಳ ಮುಖ್ಯವಾದ ವಿಚಾರನ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುವ ವೇದಿಕೆ ಮತ್ತು ಆ ಪರಿಸರದ ಚೌಕಟ್ಟಿನೊಳಗೆ ನಡೆಸಿದ್ರೆ ಬಹಳಷ್ಟು ಒಳ್ಳೆಯದು ಅಂತ. ನಿರ್ದಿಷ್ಟ ಕಾರ್ಯಕ್ರಮವನ್ನು ಸಾಹಿತ್ಯ ಸಮ್ಮೇಳನದಂಥ ಕಾರ್ಯಕ್ರಮದಲ್ಲಿ ಸುಗಮ ಸಂಗೀತ, ಮಾತಿನ ಮಂಟಪ, ಮಿಮಿಕ್ರಿ, ರಂಗನಾಟಕಗಳು ಇವೆಲ್ಲ ಸಾಹಿತ್ಯ ಆಸಕ್ತರನ್ನ ಸೆಳೀತವೆ. ಅದೇ ರೀತಿ ದೇವಸ್ಥಾನದ ಕಳಶೋತ್ಸವ ಇತ್ತು ಅಂತಂದರೆ ಅಥವಾ ಜಾತ್ರೆ ಇತ್ತು ಅಂದರೆ ಅಲ್ಲಿ ಯಕ್ಷಗಾನ, ಸಾಮಾಜಿಕ ನಾಟಕ, ಭಕ್ತಿ ರಸಮಂಜರಿ ಕಾರ್ಯಕ್ರಮ ಅಂದರೆ ಆ ಕಾರ್ಯಕ್ರಮ ಯಾವ ರೀತಿ ಇದೆಯೋ ಅದಕ್ಕೆ ತಕ್ಕದಾದಂಥ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಜೋಡಿಸ್ಕೋಬೇಕು ಅನ್ನುವಂಥದ್ದನ್ನು ಇಲ್ಲಿ ಹೇಳುವಂಥದ್ದು. ಶಾಲಾ ಕಾಲೇಜು ವಾರ್ಷಿಕೋತ್ಸವ ಇತ್ತು ಅಂದ್ರೆ ಅಲ್ಲಿ ಮನರಂಜನೆ, ಪ್ರತಿಭಾ ಪ್ರದರ್ಶನ ಇವೆಲ್ಲ ಇರಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಇತ್ತೀಚೆಗೆ ವಿವಾಹ ಸಮಾರಂಭಗಳಲ್ಲಿ ನಾವು ನೋಡ್ತೀವಿ, ರಸಮಂಜರಿ ಇರ್ತದೆ ಮತ್ತು ಧಾರ್ಮಿಕ ಭಾಷಣಗಳು ನಡೀತಾ ಇರ್ತವೆ. ಒಟ್ಟು ಪರಿಸರ, ವೇದಿಕೆ ಪರಿಸರಕ್ಕೆ ಹೊಂದಿಕೊಳ್ಳುವಂಥ ಕಾರ್ಯಕ್ರಮಗಳನ್ನು ನಾವಲ್ಲಿ ನಡೆಸಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಅಂದರೆ ಆ ವಿಷಯದ ಆಧಾರದ ಮೇಲೆ ನಾವು ಆ ಮನೋರಂಜನೆಗಳನ್ನು ಒಳ್ಳೆಯ ರೀತಿಯಾಗಿ ನಡೆಸ್ಕೊಡ್ಬೇಕು. ಬೇಜಾರಾಗುವ ಹಾಗೆ ಇರಬಾರ್ದು. ದೇವಸ್ಥಾನದಲ್ಲಿ ನೀವು ಸಿನಿಮಾ ಹಾಡುಗಳನ್ನು ಹಚ್ಚಿ ಡಾನ್ಸ್ ಮಾಡ್ತೀನಿ ಅಂದರೆ ಅದಲ್ಲ. ಅಲ್ಲಿ ಯಾವುದೋ ಒಳ್ಳೆಯ ಒಂದು ಸಂಗೀತ ಕಾರ್ಯಕ್ರಮನೋ ಅಥವಾ ಒಂದು ಒಳ್ಳೆಯ ಯಕ್ಷಗಾನ ಪ್ರಸಂಗನೋ ಈ ಥರ ಅಥವಾ ಒಂದು ಯಾವುದೋ ಭರತನಾಟ್ಯ ನೃತ್ಯವೋ ಆ ಥರ ಯೋಜನೆಯನ್ನು ಮಾಡುವಂಥ, ಅಂದರೆ ಅದಕ್ಕೆ ಸಂದರ್ಭಕ್ಕೆ ತಕ್ಕಂಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ. ಇನ್ನು ಒಂದು ನಿರೂಪಣೆಗೆ ಏನು ಮುಖ್ಯ ಅಂತಂದರೆ ಭಾಷಾ ಶುದ್ಧತೆ ಮತ್ತು ಸಾಹಿತ್ಯ ಜ್ಞಾನ ಮತ್ತು ಪದ ಸಂಪತ್ತು ಅದು ಭಾಳಷ್ಟು ಮುಖ್ಯ. ಒಬ್ಬ ಮಾತುಗಾರನಿಗೆ ಇವೆಲ್ಲ ಭಾಳ ಇರಲೇಬೇಕು. ಭಾಷೆ ಇಲ್ಲದೆ ಭಾವಾಭಿವ್ಯಕ್ತಿ ಸಾಧ್ಯ ಇಲ್ಲ. ಒಬ್ಬ ನಿರೂಪಕನಿಗೆ ಮೊದಲು ಬೇಕಾಗಿರೋದು ಭಾಷಾ ಶುದ್ಧತೆ. ಮಾತನಾಡಬೇಕಾದ್ರೆ ಶಬ್ದಗಳು ಸ್ಪಷ್ಟವಾಗಿ ಬರಬೇಕು, ತಪ್ಪು ತಪ್ಪಾಗಿ ನಾವು ಹೇಳಬಾರ್ದು. ಈಗ ನಾವು ಎಷ್ಟೋ ಸತಿ ರಾಜ್ಯೋತ್ಸವ ಅನ್ನೋದನ್ನೇ ರಾಜ್ಯೋತ್ಸವ ಅಂತ ಹೇಳ್ತೀವಿ. ಎಷ್ಟೋ ದೊಡ್ಡ ದೊಡ್ಡ ಸಾಹಿತಿಗಳು ಅಥವಾ ಎಷ್ಟೋ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥವರು ಸಹ ಇಂಥದ್ದನ್ನು ನಾವು ನೋಡ್ತಿರ್ತೀವಿ. ರಾಜ್ಯೋತ್ಸವ, ರಾಜ್ಯೋತ್ಸವ ಈ ಥರ ಎಷ್ಟೊಂದು ಸತಿ ತಪ್ಪುಗಳನ್ನು ಮಾಡ್ತಾರೆ. ಆ ರೀತಿ ಆಗದೇ ಇದ್ದರೆ ಒಳ್ಳೆಯದು ಅಂತ. ಅದೇ ಆಗಲೇ ಹೇಳ್ದಂಗೆ ಅಲ್ಪ ಪ್ರಾಣ, ಮಹಾಪ್ರಾಣಗಳು, ಹ್ರಸ್ವಸ್ವರ, ದೀರ್ಘಸ್ವರ ಇವುಗಳ ಉಚ್ಚಾರಣೆ ಸ್ಪಷ್ಟವಾಗಿರೋದಿಲ್ಲ. ಕೆಲವೊಂದು ಸರಿ ಅಕಾರಕ್ಕೆ ಹಕಾರ ಆಗುವಂಥದ್ದನ್ನು ನೋಡ್ತೀವಿ. ಸ ಶ ಇವುಗಳ ಬಳಕೆ ಸರಿಯಾಗಿಯೂ ಆಗೋದಿಲ್ಲ.
ಮಾತುಗಳು ತಡವರಿಸದೆ ಸರಳವಾಗಿರಬೇಕು, ನಿರರ್ಗಳವಾಗಿ ಮಾತನಾಡುವಂಥ ಸ್ಪಷ್ಟತೆಯಿಂದ ಕೂಡಿರಬೇಕು, ಕೇಳುವರಿಗೂ ಅದು ಬಹಳಷ್ಟು ತಂಪಾಗಿರಬೇಕು. ನಿರೂಪಕರಾದವರಿಗೆ ಅನೇಕ ವಿಷಯಗಳ ಜೊತೆಗೆ ಸಾಮಾನ್ಯ ಜ್ಞಾನವೂ ಇರಬೇಕು ಅಂತ. ಯಾಕಂದರೆ ಸಂದರ್ಭಕ್ಕೆ ತಕ್ಕಂತೆ ಅಲ್ಲಿ ಮಾತುಗಳನ್ನು ಜೋಡಿಸ್ತಾ ಕಾರ್ಯಕ್ರಮದ ಸ್ವಾರಸ್ಯವನ್ನು ಉಳಿಸ್ಕೊಂಡು ಹೋಗಬೇಕು. ಯಾಕಂದ್ರೆ ನಿರೂಪಕರು ಒಬ್ಬರು ಉತ್ಸಾಹದಿಂದ ಇದ್ದರು ಅಂದರೆ ಕಾರ್ಯಕ್ರಮ ನಡೀತದೆ. ಯಾಕಂದ್ರೆ ಮಧ್ಯೆ ಮಧ್ಯೆ ಒಂದಿಷ್ಟು ಸಮಯ ಆ ಕಡೆ ಈ ಕಡೆ ಹೋಗ್ತಾ ಇರ್ತದೆ. ಈಗ ಸನ್ಮಾನ ಮಾಡುವಂಥ ಸಂದರ್ಭದಲ್ಲಿ ಅಲ್ಲೊಂದಿಷ್ಟು ಪಾಸ್ ಅಂತ ಆಗ್ಬಿಡ್ತದೆ. ಅವಾಗ ನಿರೂಪಕರು ಅಲ್ಲಿ ಫುಲ್ಫಿಲ್ ಮಾಡಬೇಕು. ಯಾರಿಗೆ ಸನ್ಮಾನ ಮಾಡ್ತಿರ್ತಾರೋ ಅವ್ರ ಬಗ್ಗೆ ಹೇಳ್ತಿರ್ಬೇಕು. ಹಿಂಗಂದರೆ ಆ ಕಾರ್ಯಕ್ರಮ ಕಂಟಿನ್ಯೂ ಆಗಿ ನಡೀತಾನೆ ಇರಬೇಕು ಅನ್ನುವಂಥದ್ದನ್ನು ಇಲ್ಲಿ ಉದಾಹರಣೆ ಹೇಳ್ತಾರೆ. ಕನ್ನಡ ಭಾಷೆ ಅಥವಾ ಸಾಹಿತ್ಯ ಕುರಿತು ಕಾರ್ಯಕ್ರಮ ಸಂಯೋಜಿಸಿದಾಗ ಸಾಮಾನ್ಯವಾಗಿ ಕನ್ನಡ ಸಾಹಿತ್ಯದ ಅನೇಕ ಕವಿಗಳು, ಲೇಖಕರು, ಸಾಹಿತಿಗಳ ಪರಿಚಯ ಅವ್ರಿಗಿರಬೇಕು. ಯಾರು ನಿರೂಪಣೆ ಮಾಡ್ತಿರ್ತಾರೆ ಅಥವಾ ಅವರು ಸಾಹಿತಿಗಳು ಅಥವಾ ಯಾರಾದರೂ ಲೇಖಕರು ಬಳಸಿದಂತಹ ಮಾತುಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಉಪಯೋಗಿಸಿ ಆ ಕಾರ್ಯಕ್ರಮದ ಸೌಂದರ್ಯವನ್ನು ಹೆಚ್ಚಿಸಬೇಕು ಅಂತ. ಈ ರೀತಿ ಮಾಡಿದಾಗ ಕಾರ್ಯಕ್ರಮ ಸುಂದರವಾಗಿ ಆಗ್ತದೆ ಅಂತ. ಒಟ್ಟಾರೆ ಒಂದು ಯಶಸ್ವಿ ಕಾರ್ಯಕ್ರಮ ನಡಿಬೇಕು ಅಂದ್ರೆ ಅದಕ್ಕೆ ಬಹಳಷ್ಟು ಪೂರ್ವ ತಯಾರಿಗಳಿರ್ತವೆ. ನಾವು ವಿದ್ಯಾರ್ಥಿಗಳು ನಮಗೆ ಯಾಕೆ ಬೇಕು ಅನ್ನುವಂಥ ಮನೋಭಾವನೆಯನ್ನು ಬೆಳೆಸ್ಕೊಳ್ದೆ ಆಸಕ್ತಿಯಿಂದ ಭಾಗವಹಿಸಿ ನಿಮ್ಮ ಉಪನ್ಯಾಸಕರು ಹೇಳುವಂಥ ಸಲಹೆಗಳನ್ನು ಸ್ವೀಕಾರ ಮಾಡಿ ನೀವು ಒಬ್ಬ ಅದ್ಭುತ ನಿರೂಪಕರಾಗಬಹುದು, ಮಾತುಗಾರರಾಗ್ಬೋದು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕು. ಆ ದೃಷ್ಟಿಕೋನದಿಂದಲೇ ಈ ಪಠ್ಯಕ್ರಮವನ್ನು ನಿಮಗೆ ಅಳವಡಿಸಲಾಗಿದೆ. ಯಾವುದೇ ರೀತಿಯಾದಂಥ ಹಿಂಜರಿಕೆ, ವೇದಿಕೆ ಭಯವನ್ನು ಬಿಟ್ಟು ನಾವು ಎಲ್ಲ ರೀತಿಯಾಗಿ ಒಬ್ಬ ಒಳ್ಳೆಯ ನಿರೂಪಕರು ಅಥವಾ ಮುಂದಿನ ಭವಿಷ್ಯತ್ತಿಗೆ ಅದು ಎಷ್ಟು ಪ್ರಯೋಜನ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ನಮ್ಮಲ್ಲಿ ಒಂದಿಷ್ಟು ನಾಯಕತ್ವ ಗುಣವನ್ನು ಬೆಳೆಸ್ತದೆ, ಅದ್ರ ಜೊತೆಗೆ ಧೈರ್ಯವನ್ನು ತಂದುಕೊಡುವಂಥ ಕೆಲಸ ಮಾಡ್ತದೆ. ಶಾಲೆ ಅಥವಾ ಕಾಲೇಜಿನಲ್ಲಿ ಯಾವುದೇ ರೀತಿಯಾದಂಥ ಸ್ಪರ್ಧೆಗಳಿದ್ದರೆ ಅದರಲ್ಲಿ ಭಾಗವಹಿಸುವಂಥ ಮನೋಭಾವನೆಯನ್ನು ನಾವು ಬೆಳೆಸ್ಕೋಬೇಕು. ಅದು ಕೇವಲ ವಿದ್ಯಾರ್ಥಿನಿಯರಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೂ ಕೂಡ ಅನ್ವಯ ಆಗ್ತದೆ ಅಂತ ಹೇಳ್ತೀನಿ. ಧನ್ಯವಾದಗಳು.